ಯಾರ ಹೆಸರು ಹೇಳ್ಕೊಂಡು ಮಾಡ್ತಿದ್ದೀರಿ?
ಆ ಥರ ಏನಿಲ್ಲ ಸರ್.
ಏನು ಆ ಥರ ಏನಿಲ್ಲ. ಪ್ರಮೋಷನ್ನು, ಟ್ರಾನ್ಸ್ಫರ್ಗಳು, ಅಂಗನವಾಡಿ ಕಾರ್ಯಕರ್ತರು ಅದಕ್ಕೂ ದುಡ್ಡು ಇಸ್ಕೊತೀರಿ. ಏನಂತ ಎದುರಿಸ್ರಿ?
ಸರ್, ನಾವೇನು ಎದುರಿಸಿಲ್ಲ ಸರ್, ಅಲ್ಲೇ ಕಂಟಿನ್ಯೂ ಆಗ್ತಿದೆ ಸರ್.
ಏ, ಎನ್ಕ್ವೈರಿ ಆಗ್ಬೇಕಿತ್ತು. ಎಲ್ಲದಕ್ಕೂ ನನ್ನ ಹೆಸರು ಕೇಳ್ತೀರಿ?
ಖಂಡಿತ ನಾನು ಎಲ್ಲೂ ಹೇಳ್ತೇನೆ ಸರ್. ದಯವಿಟ್ಟು ನಾನು ಅದನ್ನು ಕ್ಷಮೆ ಇರಲಿ ಸರ್, ನಾನು ಎಲ್ಲೂ ಆ ರೀತಿ ಹೇಳ್ತಿಲ್ಲ ಸರ್.
ಮಾಡೋದ್ರೆ ಮಾಡ್ಕೊಂಡು ತಿನ್ನಿ, ನಮ್ಮ ಕಡೆ ಸಾಕೆ. 18 ಲಕ್ಷ ಕಟ್ಟಡದ ಕಾಮಗಾರಿ ಕೊಟ್ರಲ್ಲ, ಹೆಂಗ್ ಕೊಟ್ರಿ? ಮಾಡೋದ್ ನೀವು ಕೆಲಸಗಳು ನನ್ನ ಹೆಸರು ದುರುಪಯೋಗ ಪಡಿಸೋದ?
ತಮ್ಮ ಹೆಸರು ನಾವು ಎಲ್ಲೂ ಆ ರೀತಿ ದುರುಪಯೋಗ ಪಡಿಸ್ಕೊಂಡಿಲ್ಲ ಸರ್. ಯಾರೋ ತಮಗೆ ತಪ್ಪು ಅಭಿಪ್ರಾಯ ಹೇಳಿದ್ದಾರೆ ಸರ್.
ಸುಮ್ ಸುಮ್ಮನೆ ಜನ ಯಾಕೆ ಮಾತಾಡ್ತಾರೆ?
ಇಲ್ಲಿ ನಾನು ಅದರ ಬಗ್ಗೆ
ಇಷ್ಟು ಜನ ಅಧಿಕಾರಿಗಳವ್ರು ಎಲ್ಲರ ಬಗ್ಗೆ ಮಾತಾಡ್ತವ್ರ? ಇವು ನಗರ ಉದ್ಧಾರ ಮಾಡಕ ಹಾಳು ಮಾಡಕ?
ಇಲ್ಲ ಸರ್, ನಾನು ಉದ್ಧಾರ ಮಾಡ್ತೇನೆ ಸರ್. ನಾನು ಎಲ್ಲೂ ಆ ಥರ ಮಾಡಿಲ್ಲ ಸರ್.
ನನ್ನ ಹತ್ರ ಕಂಟ್ರಾಕ್ಟ್ ಕಳಿಸಿ, ಆಮೇಲೆ ನಾನು ಯಾರಿಗಾದ್ರು ಲೆಟರ್ ಕೊಡ್ತೀನಿ, ಪಾವತಿ ಮಾಡಿ ಅಂತ ನನ್ನ ಲೆಟರ್ ಸೈನ್ ಹಾಕ್ಸ್ಕೊಡೋದು. ಆ ಲೆಟರ್ ಮೇಲೆ ಕೊಟ್ಟು ಕೊಟ್ಬಿಟ್ಟು ಯಾಕೆ ನೋಡಿ MP letter ಬರ್ದವ್ರೆ. ನನ್ನ ಹತ್ರ ಕಂಟ್ರಾಕ್ಟರ್ ಕಳಿಸಿ ಪತ್ರಕ್ಕೆ ಸೈನ್ ಹಾಕ್ಸ್ರಿ.
ಇಲ್ಲ ಸರ್, ಇದು ದಯಮಾಡಿ ತಾವು ಎನ್ಕ್ವೈರಿ ಮಾಡಿಸಿ ಸರ್. ನಾನು ಅದ್ರಲ್ಲಿ ಭಾಗಿಯಾಗಿರೋ ತಾವು ಏನೇ ಶಿಕ್ಷೆ ಕೊಟ್ಟರು ನಾನು ಬದಲಾಗಿರ್ತೀನಿ.
ನೋಡಪ್ಪ, MP ಕೇಳೋದು ಏನಿಲ್ಲ.
ಇಲ್ಲ ಸರ್, ಎನ್ಕ್ವೈರಿ ಮಾಡಿಸ್ಬೇಕು.
ನೀವು ನೀವು ಮಾಡೋ ಕರ್ಮಗಳಿಗೆ ನನ್ನ ಹೆಸರಿಗೆ ಉಪಯೋಗಿಸ್ತೀರಿ.
ಇಲ್ಲಿ ಅಂಗನವಾಡಿ ಕೇಂದ್ರಗಳು ಎಲ್ಲವೂ ಸಹ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಂತೇಳಿ ಬಂದಿದ್ದೀನಿ ಅಂಗನವಾಡಿ ಕೇಂದ್ರಗಳು ಮಾಡ್ತಾ ಇದ್ದೀನಿ ಸರ್, ವರ್ಕ್ ಮಾಡ್ತಾ ಇದ್ದೀನಿ.
ಹಾ, ಮತ್ ಮಾಡ್ತಿರೋದಿಲ್ಲ. ಯಾರ ಹೆಸರು ಹೇಳ್ಕೊಂಡು ಮಾಡ್ತಿದ್ದೀರಿ?
ಆ ಥರ ಏನಿಲ್ಲ ಸರ್.
ಏನು ಆ ಥರ ಏನಿಲ್ಲ.
ಕೆಲಸ ಮಾಡ್ತಾ ಇದ್ದೀನಿ.
ಮಾಡೋದ್ ನೀವು ಕೆಲಸಗಳು ನನ್ನ ಹೆಸರು ದುರುಪಯೋಗ ಪಡಿಸೋದಾ?
ಖಂಡಿತ ಎಲ್ಲೂ ನಾನು ಆ ರೀತಿ ಮಾಡಿಲ್ಲ ಸರ್.
ಹಾ,
ಇಲ್ಲ ಸರ್, ಆ ರೀತಿ ಮಾಡಿಲ್ಲ ಸರ್.
ಒಂದೊಂದೇ ಹೇಳ್ತೀನಿ ರೀ. ನೀವು ನೀವು ಮಾಡೋ ಕರ್ಮಗಳಿಗೆ ನನ್ನ ಹೆಸರಿಗೆ ಉಪಯೋಗಿಸ್ತೀರಿ.
ಇಲ್ಲ ಸರ್, ನಾನು ಎಲ್ಲೂ ಆ ಥರ ತಮ್ಮ ಹೆಸರು ನಾನು ಪಡಿಸ್ಕೊಂಡಿಲ್ಲ ಸರ್. ಸರ್, ಕ್ಷಮೆ ಇರಲಿ ಸರ್.
18 ಲಕ್ಷ ಒಂದು ಕಟ್ಟಡದ ಕಾಮಗಾರಿ ಕೊಟ್ರಲ್ಲ, ಹೆಂಗ್ ಕೊಟ್ರಿ?
ಸರ್. ಸರ್. ಸರ್, ಒಂದು ನಿಮಿಷ ಸರ್. ಇದು ನಮ್ಮ ಇಲಾಖೆ ವ್ಯಾಪ್ತಿಗೆ ಬಂದಿಲ್ಲ ಸರ್. ಇದು ಮಹಿಳಾ ಸ್ತ್ರೀಶಕ್ತಿ ಭವನ ಅಂತೇಳಿ ಅದು ಒಂದು ಸರ್, ನಮಗೆ ಬರೋದೇ ಇಲ್ಲ ಸರ್.
ಹೆಂಗೆ ಕ್ಲಿಯರೆನ್ಸ್ ಹೆಂಗ್ ಕೊಟ್ರಿ?
2016ರಲ್ಲಿ ಸರ್, ಒಂದು ಸಬ್ಮಿಷನ್ ಸರ್ ತಮಗೆ ನಾನು 2016ರಲ್ಲಿ ಅದನ್ನು ನಾವು ಸ್ತ್ರೀಶಕ್ತಿ ಭವನನ ನಾವು ಅವರಿಗೆ ಸರ್ 2016ರಲ್ಲಿ ಸ್ತ್ರೀಶಕ್ತಿ ಭವನನ ನಾವು ಮೇಂಟೈನ್ ಮಾಡಲಿಕ್ಕೆ ಅಂತೇಳಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ಸರ್.
ಹಾ, ಹೇಳಿ ಹೇಳಿ.
ಸರ್, 2016ರಲ್ಲಿ ಆ ಸ್ತ್ರೀಶಕ್ತಿ ಭವನವನ್ನ ಮೇಂಟೈನ್ ಮಾಡಲಿಕ್ಕೆ ಅಂತೇಳಿ ಜಿಲ್ಲಾ ಸ್ತ್ರೀಶಕ್ತಿ ಭವನ ಏನಿದೆ.
ಕಾಂಟ್ರಾಕ್ಟರ್ನ ಯಾಕೆ ನನ್ನ ಹತ್ರ ಕಳಿಸಿದ್ರಿ?
ಇಲ್ಲ ಸರ್, ನಾನೇನು ಕಳಿಸಿಲ್ಲ ಸರ್, ಖಂಡಿತ ಕಳಿಸಿಲ್ಲ ಸರ್.
ಏನ್ ಮಾಡಿದಾರೆ ಗೊತ್ತ ಇವರು? ಆ ಬಿಲ್ ಕೊಡ್ಬೇಕಾದ್ರೆ 18 ಲಕ್ಷ ನನ್ನ ಹತ್ರ ಕಾಂಟ್ರಾಕ್ಟ್ ಕಳಿಸಿ, ಆಮೇಲೆ ನಾನು ಯಾರಿಗಾದ್ರು ಲೆಟರ್ ಕೊಡ್ತೀನಿ, ಪಾವತಿ ಮಾಡಿ ಅಂತ ನನ್ನ ಲೆಟರ್ ಸೈನ್ ಹಾಕ್ಸ್ಕೊಡೋದು. ಆ ಲೆಟರ್ ಮೇಲೆ ಕೊಟ್ಟು ಕೊಟ್ಬಿಟ್ಟು ಯಾಕೆ ನೋಡಿ MP letter ಬರ್ದವ್ರೆ.
ಇಲ್ಲ ಸರ್, ನಾನು ಒಂದು ಸಬ್ಮಿಷನ್ ಸರ್ ತಮ್ಮ ಹತ್ರ ಸರ್, ಒಂದು ಸಬ್ಮಿಷನ್.
ಲೆಟ್ರ್ ಬರ್ದಿದ್ರೆ ಇಲ್ಲ ನಾನು?
ಅಲ್ಲ ಸರ್, ತಾವು ಲೆಟರ್ ಕೊಟ್ಟಿದ್ವಿ ಸರ್.
ಮತ್ತೆ
ಅಷ್ಟೊತ್ತಿಗೆನೆ ಅವರು ಏನು ಸ್ತ್ರೀಶಕ್ತಿ ಒಕ್ಕೂಟ ಏನಿದೆ ಸರ್, ಅವ್ರಿಗೆ ಕಾಮಗಾರಿ ಮಾಡಲಿಕ್ಕೆ, ಸುಣ್ಣ ಬಣ್ಣ ಮಾಡಲಿಕ್ಕೆ, ರಿಪೇರಿ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ ಸರ್.
ನಗರಕ್ಕೆ ಬಂದಿರೋದು.
ನಗರ ಉದ್ಧಾರ ಮಾಡಕ್ಕೆ ಹಾಳು ಮಾಡಕ್ಕೆ?
ಇಲ್ಲ ಸರ್, ನಾನು ಉದ್ಧಾರ ಮಾಡ್ತೇನೆ ಸರ್. ನಾನು ಎಲ್ಲೂ ಆ ಥರ ಮಾಡಿಲ್ಲ ಸರ್, ಕ್ಷಮೆ ಇರಲಿ ಸರ್.
ಇದ್ಯಾಕೆ ಮಾಡಿದ್ರಿ? ಟೆಂಡರ್ ಮಾಡಿದೆ ಇಬ್ರು ಡಿ ಗ್ರೂಪ್ನವ್ರು ಹೆಂಗ್ ತಗೊಂಡ್ರಿ?
ಸರ್ ಸರ್, ಡಿ ಗ್ರೂಪ್ನವ್ರು ನಾವು ಇವತ್ತವರೆಗೂ ರಿಕ್ರೂಟ್ಮೆಂಟ್ ಆಗಿಲ್ಲ ಸರ್.
ಎಲ್ಲ ಕೊಡ್ತೀನಿ ನಾನು ಡಾಕ್ಯುಮೆಂಟ್ಸು.
ಸರ್, ಈಗ ಡಿ ಗ್ರೂಪ್ನವ್ರನ್ನ ನಾನು ನೇಮಕಾತಿ ಮಾಡ್ಕೊಂಡಿಲ್ಲ ಸರ್. ಈಗ ಅಲ್ಲಿ ಇನ್ನೂ ನಾವು ಟೆಂಡರ್ನೇ ಕರೆದಿಲ್ಲ ಸರ್. ಅಲ್ಲಿವರೆಗೆ ನಾವು
ಪ್ರಮೋಷನ್ನು ಮತ್ತೆ ಟ್ರಾನ್ಸ್ಫರ್ಗಳು, ಈ ಅಂಗನವಾಡಿ ಕಾರ್ಯಕರ್ತರು ಅದಕ್ಕೂ ದುಡ್ಡು ಇಸ್ಕೊತೀರಿ.
ಸರ್ ಸರ್ ಖಂಡಿತ ಒಂದು ಸರ್, ಒಂದು ಕ್ಷಮೆ ಇರಲಿ ಸರ್, ಒಂದು ವಿಚಾರ ಸರ್.
ಎಲ್ಲಿಂದ ತರಬೇಕ್ರಿ? ಎಷ್ಟು ಕ್ಷಮಿಸ್ಲಿ ನಾನು?
ಸರ್ ಇಲ್ಲ, ನಾನು ಇವತ್ತವರೆಗೂ ಎಲ್ಲೂ ಸಹ ಆ ಥರದ್ದು ನಾನು ಕೆಲಸ ಮಾಡಿಲ್ಲ ಸರ್. ನಾನು ಮಾಡೋಕೆ ಹೋಗೋದಿಲ್ಲ ಸರ್. ಯಾಕೆಂತಂದ್ರೆ ಇಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳನ್ನ ಸೃಷ್ಟಿಸ್ತಾ ಇದ್ದಾರೆ ಸರ್. ನಾನು ಎಲ್ಲೂ ಸಹ ಯಾರ ಹತ್ರ
ಮೈಸೂರು ಇದ್ದಾಗ ಯಾಕೆ ತೆಗೆದ್ರು?
ಸರ್ ಇಲ್ಲ ಸರ್.
ಮೈಸೂರು ಬಂದಿದ್ದು ನಮ್ಮ ಶಿಫಾರಸ್ ಮೇಲೆ, ನಗರಕ್ಕೆ ಬಂದಿರೋದು ನಮ್ಮ ಶಿಫಾರಸ್ ಮೇಲೆ.
ಹೌದು ಸರ್, ಹೌದು ಸರ್, ಖಂಡಿತ ಸರ್. ನಾನು ತಮ್ಮ ಹೆಸರಿಗೆ ಕಳಂಕ ಸರ್,
ಶಿಫಾರಸ್ ಮಾಡಿದ್ಮೇಲೆ ಹೆಂಗ್ ಹಿಂಗ್ ಮಾಡ್ತಿದ್ದೀರಿ?
ತಮ್ಮ ಹೆಸರು ಕಳಂಕ ಬರುವಂತ ನಾನು ಎಲ್ಲೂ ಮಾಡಿಲ್ಲ ಸರ್.
ಆ ಫುಡ್ ಸಪ್ಲೈ ಮಾಡ್ತಾರಲ್ಲ ಅಂಗನವಾಡಿಗೆ, ಅವ್ರನ್ನೂ ಎದುರಿಸ್ತೀರಿ.
ಹೌದು ಸರ್. ಸರ್ ಖಂಡಿತ.
ಮೆಲ್ಲಳ್ಳಿನ ಇದನ್ನ ಯಾಕೆ ಅವರ ಮಾಲೀಕರಿಗೆ ಎದುರಿಸಿ ಇದು ಮಾಡಿದ್ರಿ?
ಯಾವುದನ್ನ ಸರ್?
ಸ್ಟೋರೇಜ್ ಐತಲ್ಲ,
ಮೆಲ್ಲಳ್ಳಿ ನನಗೆ ಯಾವುದು ಎದುರಿಸಿಲ್ಲ ಸರ್. ಅದು ಅಲ್ಲೇ ಕಂಟಿನ್ಯೂ ಆಗ್ತಾ ಇದೆ ಸರ್. ಅದು
ಯಾವಾಗ ಕಂಟಿನ್ಯೂ ಆಯ್ತು?
ಸರ್ ಆಗಿಂದ ಅಲ್ಲೇ ಇದೆ ಸರ್ ಅದು.
ಏನಕ್ಕೆ ಕಂಟಿನ್ಯೂ ಆಯ್ತ್ರಿ?
ಸರ್ ಅದು ಈ ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಏನೂ ಅವಕಾಶ ಇಲ್ಲ ಸರ್. ಅದು ಅಲ್ಲೇ ಇದೆ ಸರ್. ಅದು
ಏನಂತ ಎದುರಿಸ್ರಿ?
ಸರ್ ನಾವೇನು ಎದುರಿಸಿಲ್ಲ ಸರ್, ಅಲ್ಲೇ ಕಂಟಿನ್ಯೂ ಆಗ್ತಾ ಇದೆ ಸರ್ ಅದು.
ಏ ಎನ್ಕ್ವೈರಿ ಆಗ್ಬೇಕಿದು.
ಖಂಡಿತ ನಾನು ಅದನ್ನು ತಾವು ಮಾಡಿ ಸರ್, ಎನ್ಕ್ವೈರಿ ಮಾಡಿ ಸರ್.
ಸರ್, ಎನ್ಕ್ವೈರಿ ಮಾಡ್ತೀನಿ ಸರ್, ನಾನು ಮಾಡಿ.
ಸೀರಿಯಸ್ ಎಲ್ಲದಕ್ಕೂ ನನ್ನ ಹೆಸರು ಕೇಳ್ತೀರಿ.
ಖಂಡಿತ ನಾನು ಎಲ್ಲೂ ಹೇಳ್ತೇನೆ ಸರ್. ದಯವಿಟ್ಟು ನಾನು ಅದನ್ನು ಕ್ಷಮೆ ಇರಲಿ ಸರ್. ನಾನು ಎಲ್ಲೂ ಆ ರೀತಿ ಹೇಳ್ತಿಲ್ಲ ಸರ್. ಯಾರೋ ತಮಗೆ ತಪ್ಪು
ನೀವು ಮಾಡೋದ್ರೆ ಮಾಡ್ಕೊಂಡು ತಿನ್ನಿ, ನಮ್ಮ ಕಡೆ ಸಾಕೆ ಜನ ಹೇಳ್ತಾರೆ.
ನಾನು ಇಲ್ಲ ಸರ್, ಅದು ನಿಮ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಸರ್. ನಾನು ಅದನ್ನು ಬಂದು ಕ್ಲಿಯರ್ ಮಾಡ್ತೀನಿ.
ಸರ್, ವೆರಿಫೈ ಮಾಡ್ತೀನಿ. ಒಂದು ಕಮಿಟಿ ಫಾರ್ಮ್ ಮಾಡ್ಕೊಂಡು ಎನ್ಕ್ವೈರಿ ಮಾಡಿಸ್ತೀನಿ.
ಮಾಡಿಸಿ ಸರ್, ದಯಮಾಡಿ ಆಗ್ಬೇಕು sir.
Has to B. ಏನು ಇಷ್ಟ ಬಂದಾಗ ಮಾಡೋದು ಮಾಡ್ತೀರಿ, ಏನೋ ಮಾಡ್ಕೊಂಡು ಹೋಗ್ರಿ. ಅದೇ ಮೊದಲು ನನ್ನ ಮೇಲೆ ಬರ್ತದೆ.
ಇಲ್ಲ ಸರ್, ತಮ್ಮ ಹೆಸರು ನಾವೆಲ್ಲೂ ಆ ರೀತಿ ದುರುಪಯೋಗ ಪಡಿಸ್ಕೊಂಡಿಲ್ಲ ಸರ್. ಯಾರೋ ತಮಗೆ ತಪ್ಪು ಅಭಿಪ್ರಾಯ ಹೇಳಿದ್ದಾರೆ ಸರ್.
ಮತ್ತೆ ಸುಮ್ ಸುಮ್ಮನೆ ಜನ ಯಾಕೆ ಮಾತಾಡ್ತಾರೆ?
ಇಲ್ಲಿ ನಾನು ಅದರ ಬಗ್ಗೆ
ಇಷ್ಟು ಜನ ಅಧಿಕಾರಿಗಳವ್ರು ಎಲ್ಲರ ಬಗ್ಗೆ ಮಾತಾಡ್ತವ್ರ?
ನಾನು ಬಂದು ತಮಗೆ ಅದರ ಬಗ್ಗೆ ನಾನು ಕ್ಲಿಯರ್ ಮಾಡ್ತೀನಿ ಸರ್. ದಯಮಾಡಿ ಇದು ಬೇಕು ಬೇಕು ಅಂತ ಉದ್ದೇಶಪೂರ್ವಕವಾಗಿ ನಡೀತಿರುವಂಥದ್ದು ಸರ್ ಇದು. ನಾನು ಬಂದು ತಮಗೆ ನಾನು ಕ್ಲಿಯರ್ ಮಾಡ್ತೀನಿ ಸರ್ ಎಲ್ಲ ವಿಚಾರ
ಆಹಾರ ಕೊಡ್ತಾರಲ್ಲ ಅವನ ಮೇಲೆ ಸುಮ್ಮನೆ ಫಾಲ್ಸ್ ಅಲಿಗೇಷನ್ ಮಾಡೋದು, ಎದುರಿಸೋದು ಏನಿದು?
ನಾನು ಖಂಡಿತ ಅದಕ್ಕೆ ಯಾರ ಮೇಲೂ ಮಾಡಿಲ್ಲ ಸರ್, ಕ್ಷಮೆ ಇರಲಿ ಸರ್. ಇದು ಬೇಕು ಬೇಕು ಅಂತ ತಮಗೆ ತಪ್ಪು ಮಾಹಿತಿ ಕೊಡ್ತೀನಿ ಸರ್.
ನಾನು ನಿಮ್ಗೆ ಒಂದ್ಸಲ ವಾರ್ನ ಮಾಡಿದ್ದೆ, ಫೋನ್ ಮಾಡಿ
ಅದೇ ನಾನು ಬಂದು, ಹೌದು ಸರ್, ನಾನು ಬಂದು ಮಾತಾಡ್ಬೇಕು, ಮಾತಾಡ್ತೀನಿ.
ಹಿಂಗ್ ಬರ್ತಾ ಇದೆ ಕಣಪ್ಪ ನಿನ್ನ ಇದು, ಎಚ್ಚೆತ್ಕೊ ಅಂತ.
ಹೌದು ಸರ್, ನಾನು ಬಂದು ತಮ್ಮ ಹತ್ರ ಮಾತಾಡ್ತೀನಿ ಸರ್. ಇದ್ರ ಬಗ್ಗೆ ನಾನು ತಮಗೆ ಕ್ಲಿಯರ್ ಮಾಡ್ತೀನಿ ಸರ್. ನಾನು
ಕ್ಲಿಯರ್ ಮಾಡ್ತೀನಿ ಏನು ಅಂತ ಹೇಳು. ಆಮೇಲೆ
ಇಲ್ಲ ಸರ್, ಕ್ಲಿಯರ್ ಅಂದ್ರೆ ನಾನು ಎಲ್ಲೂ ತಪ್ಪು ಮಾಡಿಲ್ಲ ಸರ್. ಸರ್ ಇಲ್ಲಿ ಏನಾಗಿದೆ, ಬೇಕು ಬೇಕು ಅಂತ ಇಲ್ಲಿ ಸರ್ ಈಗ ಸರ್ ಅಲ್ಲ, ತಮಗೆ ಬೇಕು ಬೇಕು ಅಂತ ತಪ್ಪು ಮಾಹಿತಿನ ನನ್ನ ಮೇಲೆ ಕೊಡ್ತಿದ್ದಾರೆ ಸರ್.
ಮತ್ತೆ ಏನಾಗಿದೆ ಅಂತ ಹೇಳಿ ಕ್ಲಿಯರ್ ಮಾಡ್ತಾರೆ ಅವರು. ಕ್ಲಿಯರ್ ಮಾಡ್ತೀನಿ
ನಾನು ಎಲ್ಲೂ ಸಹ ಎಲ್ಲೂ ಕೆಲಸ ಮಾಡಿಲ್ಲ ಸರ್, ದಯಮಾಡಿ ಸರ್.
ಇಲ್ಲ, ಇದು ಎನ್ಕ್ವೈರಿ ಮಾಡಿಸ್ತೀನಿ ನಾನು. ಯಾಕಂದ್ರೆ ನನ್ನ ಹತ್ರ ಕಂಟ್ರಾಕ್ಟರ್ ಕಳಿಸಿ ಪತ್ರಕ್ಕೆ ಸೈನ್ ಹಾಕ್ಸ್ರಿ.
ಇಲ್ಲ ಸರ್, ಇದು ದಯಮಾಡಿ ತಾವು ಎನ್ಕ್ವೈರಿ ಮಾಡಿ ಸರ್. ನಾನು ಅದನ್ನು ಭಾಗಿಯಾಗಿರೋ ತಾವು ಏನೇ ಶಿಕ್ಷೆ ಕೊಟ್ಟರು ನಾನು ಬದಲಾಗಿರ್ತೀನಿ.
ನೋಡಪ್ಪ, MP ಕೇಳೋದು ಏನಿದೆ?
ಇಲ್ಲ ಸರ್, ಎನ್ಕ್ವೈರಿ ಮಾಡಿಸ್ತೀನಿ.
ಮಾಡಿಸಿ ಸರ್, ದಯಮಾಡಿ ಮಾಡಿಸಿ ಸರ್. ಅದು
ಇದು ಮಾಡ್ರಿ.
ಸರ್, ಒಂದು ಕಮಿಟಿ ಫಾರ್ಮ್ ಮಾಡ್ಕೊಂಡು ಮಾಡಿಸ್ತೀವಿ ಸರ್.